ಈ ವರ್ಷ ಭಾಳ ಖುಷಿಯಾಗಿದೆ ಜನ. ಯಾಕಂದರೆ ನಾನು MLA ಆಗಿದ್ದಾಗ ನನ್ನ ಕಾಲದಲ್ಲಿ ಮಳೆ ಬಂದು ಎಲ್ಲ ಕೆರೆಗಳು ಕೋಡಿ ಹೋಗಿತ್ತು. ಅದು ರಿಪೀಟ್ ಆಗಿದೆ ಈ ಸಲ.
ನಂಗ್ಲಿ ಕೆರೆ ಕೋಡಿ ಹೋಗಿದೆ ಸರ್, ನೀನು ಬಂದು ಪೂಜೆ ಮಾಡಿದ್ಮೇಲೆ.
ನಂಗ್ಲಿ ಕೆರೆನೂ ಕೋಡಿ ಹೋಗಿದೆ. ನಿನ್ನೆಯಿಂದ ಜನ ಹೋಗ್ತಾ ಇದ್ದಾರೆ, ಎಲ್ಲ ಕಡೆ ಪೂಜೆಗಳು ನಡೀತಾ ಇದೆ. ಅಂದರೆ ಇದು ಒಂದು ಸಮೃದ್ಧಿಯ ನಾಡಾಗಿದೆ.
ಬನ್ನಿ ಬನ್ನಿ ಬನ್ನಿ.
ನಾನು ಮೊದಲು ಎಲೆಕ್ಷನ್ ಬಂದಾಗ ಎಲ್ಲ ಒಣಗೋಗಿತ್ತು ಕೆರೆಗಳು, ಎಲ್ಲ ಗ್ರೀನ್ರಿನೇ ಇರಲಿಲ್ಲ, ಹಸಿರೇ ಕಾಣ್ತಾ ಇರಲಿಲ್ಲ. ಈಗ ನಾವು ಬೇರೆ ಆಗ 33 ಕೆರೆ ತುಂಬಿಸಿದೆ. ಈಗ ಮತ್ತೆ ಹೆಚ್ಚಿಗೆ ಕೆರೆ ನೀರು ಬಂದಿದೆಯಲ್ಲ ಗೊತ್ತಿಲ್ಲ, ಆ ಸ್ಕೀಮ್ ಆಗಿದೆ. ಆ ಕೆರೆ ನೀರು ತುಂಬಿ ಅಂತರ್ಜಲ ವೃದ್ಧಿಯಾಗಿ ದನಕರುಗಳಿಗೆ, ಜನಗಳಿಗೆ, ಜಾನುವಾರುಗಳಿಗೆಲ್ಲ ಅನುಕೂಲ ಆಗಿದೆ. ನೀರಿಗೇನು ಕೊರತೆ ಇಲ್ಲ. ಈಗ ಮೊದಲು ಕುಡಿಯೋ ನೀರಿಗೂ ತೊಂದರೆ ಆಗಿತ್ತು, ಟ್ಯಾಂಕರ್ನಲ್ಲಿ ಹೊಡಿತಾ ಇದ್ವಿ ನಾವು ಆವಾಗ, ಅದೆಲ್ಲ ನಿಂತಿದೆ ಈಗ. ಅಂದರೆ ಒಳ್ಳೆ ಕಾಲ ಬಂದಿದೆ ಅಂತ. ಸೊ ಜನಗಳು ಹಬ್ಬ ಚೆನ್ನಾಗಿ ಆಚರಿಸ್ಕೊಂಡು ಮತ್ತೆ ಮತ್ತೊಮ್ಮೆ ನಾನು ಅವ್ರಿಗೆ ಹೇಳೋದಷ್ಟೇ, ಇಲ್ಲಿನ ಜನ ಭಾಳ ಒಳ್ಳೆಯವರು. ನಾನು ನೋಡಿದಂಗೆ 5 ವರ್ಷ ನಾನು ಇದ್ದಲ್ಲ, ಎಲ್ಲ ನೋಡಿದ್ದೀನಿ. ಭಾಳ ಮರ್ಯಾದೆಯಾಗಿ ನಡ್ಕೋತಾರೆ ಜನ, ಯಾರಿಗೂ ಮೋಸ ಆದಾಗ ಇಲ್ಲ ಇಲ್ಲಿ. ಒಬ್ಬರು ಇಬ್ಬರು ಅದು ಇದ್ದಿದ್ದೇ, ಅದು ಸಾಮಾನ್ಯ. ಬಟ್ ನಂಬಿದ್ರೆ ಪ್ರಾಣ ಪ್ರಾಣ ಕೊಡುವಂಥ ಜನ. ಈಗ ನೋಡಿ, ನಾನು ಇಷ್ಟು ವರ್ಷ 2 ವರ್ಷ ಆದಮೇಲೆ ಬಂದಿದ್ದೀನಿ, ಆಗಾಗ ಬರ್ತಾ ಇರ್ತೀನಿ. ಇವತ್ತು ಎಷ್ಟು ಜನ ನಮ್ಗೆ ಕೇಳೋದು, ಎರಡು ಸಾರಿ ఇక్కడ పోతే ಎರಡು సార్ పోతే అంటే పోతుంది, మా ఊరని పోతుంది, ముందు చూస్తాం ఏమవుతుంది మీరు చెప్పకవుతున్నారు ಅಂತ. జనాలు ఆశీర్వాదం ఉంటే ఏం కావాలా కావచ్చు కదా. ಆಶೀರ್ವಾದ ಇದ್ದರೆ ಏನು ಬೇಕಾದ್ರೂ ಆಗ್ಬೋದು. ದೇವರ ಮೇಲೆ ನಮ್ಮ ಕುಡುಮಲೆ ವಿಘ್ನೇಶ್ವರ, ಆಮೇಲೆ ಆಂಜನೇಯ ಸ್ವಾಮಿ, ಇವರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ, ನಮ್ಮ ಮೇಲೇನೂ ಇರಲಿ ಅಂತ ನಾನೇ ಕೇಳ್ಕೊಂತೀನಿ. ಹೇಳ್ತಾ ಮುಂದಿನ ದಿನಗಳಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತೀನಿ. ನಮಸ್ಕಾರ.
ಸರ್, MULBAGALಲ್ಲಿ ಪ್ರತಿಯೊಂದು ಪಕ್ಷವರು ತಮ್ಮನ್ನು ತುಂಬ ಗೌರವಿಸ್ತಾರೆ, ಪ್ರೀತಿಸ್ತಾರೆ. ಅದರಿಂದ ನಿಮ್ಮ ಒಂದು ಕಾರ್ಯವೈಖರಿನ ಮತ್ತೇನು ಸರ್?
ಈಗ ನಾನು ಪಾರ್ಟಿ ಪಕ್ಷ ನೋಡಿಲ್ಲ, ನಿಮ್ಗೆ ಗೊತ್ತಿರಬೇಕು. ಮಿನಿಸ್ಟರ್ MLA ಆದಾಗ ಕಷ್ಟ ಅಂತ ಬಂದಾಗ, ಇಂಥ ಪ್ರಾಬ್ಲಮ್ ಅಂದಾಗ ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟ ಇಲಾಖೆಯಲ್ಲಿ ಏನೇ ಸಮಸ್ಯೆ ಇದ್ರೂ ನಾನು ಬಗೆಹರಿಸ್ತಾ ಇದ್ದೆ. ಅದು ಕೆಲವ್ರಿಗೆ ಇರ್ಸು ಮುರ್ಸಾಗಿರ್ಬೋದು, ಹಂಗೆ ಮಾಡೋಕ್ಕಾಗೋದಿಲ್ಲ. ಅದು ನಾನೊಬ್ಬ ಇಂಡಿಪೆಂಡೆಂಟ್ ಆಗಿ ಇದ್ದಿದ್ದು, ಬಟ್ ಕಾಂಗ್ರೆಸ್ ಸಪೋರ್ಟೆಡ್ ಒಪ್ಕೊಂತೀನಿ. ಒಂದ್ಸರಿ MLA ಆದಮೇಲೆ ಅವ್ರು ಎಲ್ರಿಗೂ MLAನೇ. ನಾವು ಬಂದ ತಕ್ಷಣ ಕಾಂಗ್ರೆಸ್ ಜನತಾ BJP ಅಂತ ಕೇಳಿ ಕೆಲಸ ಮಾಡಬಾರ್ದು. ನಾನು ಘಂಟಾಘೋಷ ಹೇಳಿದ್ದಲ್ಲ, ಅಂದರೆ ಸ್ವಲ್ಪ ಪ್ರಿಫರೆನ್ಸ್ ಕೊಡೋಣ, ನಾವು ಸಪೋರ್ಟ್ ಮಾಡಿದ್ರೆ ಒಂದು ಸ್ವಲ್ಪ ಹೆಚ್ಚಿಗೆ ಪ್ರಿಫರೆನ್ಸು. ಅದು ಸಾಮಾನ್ಯ ಪ್ರಜೆಗಳಿಗೆ ಮಾತ್ರ ನೀನು ಓಟ್ ಹಾಕಿಲ್ಲ ಹೋಗ, ನಮ್ಗೇನು ಗೊತ್ತಿತ್ತ ಬ್ಯಾಲೆಟಲ್ಲಿ ಯಾರು ಹಾಕಿದ್ರು ಹಾಕಿದ್ರು, ಆಗದೆ ಇರೋನು ನಿಮಗೆ ಸರ್ ಹಾಕಿದ್ದು ಅಂತಾನೆ. ಇಷ್ಟು ಜನ ಹೇಳೋದು ನನಗೆ ಆ ಥರ ನೋಡಿದ್ರೆ ನನಗೆ 2 ಲಕ್ಷ ಓಟ್ ನನಗೆ ಬರ್ಬೇಕಪ್ಪ, ಇಲ್ಲಿ ಬಂತು ಆ ಥರ ಅವೆಲ್ಲ ನಮ್ಮಲ್ಲ. ಆದರೂ ಜನ ನಮ್ಮ ಪರ ಇದ್ದಾರೆ, ಇಲ್ಲ ಅಂತಲ್ಲ. ಕೆಲಸ ಮಾಡಿದೀವಲ್ಲ, ಆ ಶಾಸಕದಾಗ ಅದೊಂದು ಆ ಹೆಸರು ಉಳ್ಕೊಂಡ್ರೆ ಸಾಕು ಅಂತ ನಾನು ಯಾರು ಹೇಳ್ತಾ ಇದ್ದೆ. ಈಗ ಅಷ್ಟೇ ಬೇಕಾಗಿರೋದು.
ಇವತ್ತಿನ ವಿಶೇಷ.
ಇವತ್ತು ವಿಶೇಷ ನಮ್ಮ ಆನಂದ್ ರೆಡ್ಡಿ ಅವರು ಮೊಮ್ಮಗಳದ್ದು ಮುಂದೆ ಅವರು ಬೆಂಗಳೂರಲ್ಲಿ ನಾಮಕರಣನೂ ಮಾಡಿದ್ರು, ಇಲ್ಲಿ ಮುಂದೆ ಅವ್ರು ಮಾಡಿದ್ರು. ಅವತ್ತೇ ಹೇಳಿದ್ರು ನನಗೆ ಬರಲೇಬೇಕು ಅಂತ. ಇವತ್ತು ಬೆಂಗಳೂರು ಒಂದು ಕಾರ್ಯಕ್ರಮ ಇತ್ತು ಯಲಹಂಕ ಕಡೆ, ಅದು ಮುಗಿಸ್ಕೊಂಡು ಶಾರ್ಟ್ ಕಟ್ಟಲ್ಲಿ ಬಂದು ಇಲ್ಲಿ ಬಂದು ರೀಚ್ ಆದ್ವಿ. ಈಗ ಅವರು ಆಗಲೇ ಮಾತು ಕೊಟ್ಟಿದೆ. ಅವ್ರು ಅವತ್ತಿಂದ ನನ್ನ ಹಿತೈಷಿಗಳು.
ನನ್ನ ಈ ಹಿತವನ್ನು ಬಯಸುವಂಥವ್ರು. ಅವ್ರು ಮೊದಲಿಂದ ಹಂಗೆ ಇದ್ದೀವಿ ನಾವು. ಕಾಂಗ್ರೆಸ್ಸಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ ಆದಾಗಿಂದ ಹಿಂಗೆ ಇದ್ದೀವಿ. ಈಗಲೂ ಆಗಾಗ ಬಂದಾಗ ಮನೆಗೆ ಹೋಗಿ ಫ್ಯಾಮಿಲಿ, ನಾವೆಲ್ಲ ಫ್ಯಾಮಿಲಿ ಫ್ರೆಂಡ್ಸೇ ನಾವು. ನಾವು ಆನಂದ್ ರೆಡ್ಡಿ ನಾವೆಲ್ಲ. ರಾಜಕೀಯ ಬೇರೆ, ಸ್ನೇಹ ಬೇರೆ. ರಾಜಕೀಯದಲ್ಲಿ ಯಾರು ಮಿತ್ರರು ಶತ್ರು ಹೇಳೋಕ್ಕಾಗಲ್ಲ, ಯಾವ ಟೈಮಲ್ಲಿ ಏನಾಗ್ಬೋದು. ಹಾಗಾಗಿ ನಾವು ಇಲ್ಲಿ ಬಂದಿದ್ದೀವಿ, ಅವ್ರ ಆತಿಥ್ಯ ಸ್ವೀಕಾರ ಮಾಡಿ ಈಗ ಹೊರಡ್ತಾ ಇದ್ದೀವಿ. ನಮಸ್ಕಾರ.
ಸರ್, ನಿಮ್ಮ ಅಧಿಕಾರಾವಧಿಯಲ್ಲಿ ತಾಲೂಕಿನ ಜನತೆಗೆ ನೀಡಬೇಕಾಗಿದ್ದು ಅನ್ನೋದು ಏನಾದರೂ ಬಿಟ್ಟೋಗಿದೆ, ಇಲ್ಲ ಮಾಡಬೇಕಾದ ಪೆಂಡಿಂಗ್ ಏನಾರು ಇದೆಯಾ?
ಬಿಟ್ಟೋಗಿದ್ದನ್ನ ಈಗ MLA ಕೈಲಿ ಮಾಡಿಸ್ಕೊಳ್ಳಿ.